ಇದನ್ನು ಏನು ನಮ್ಮ ತಿಂಸಂದ್ರದಲ್ಲಿ ಇರತಕ್ಕಂತ ವೆಂಕಟರೆಡ್ಡಿ ಅವರ ಮನೆಯಲ್ಲಿ ಮಾಜಿ ಶಾಸಕರು ನಮ್ಮೆಲ್ಲರ ನಾಯಕರಾದಂತಹ ಕೃಷ್ಣಾರೆಡ್ಡಿ ಅನ್ನೋರ ನೇತೃತ್ವದಲ್ಲಿ ಮತ್ತೆ ನಮ್ಮ ಗೋಪೇಣ್ಣವ್ರ ನೇತೃತ್ವದಲ್ಲಿ ಎಲ್ಲ ಮುಖಂಡರುಗಳು ಎನ್ ಡಿ ಎ ಮಿತ್ರಕೂಟದ ಎಲ್ಲ ಮುಖಂಡರುಗಳು ಒಟ್ಟಿಗೆ ಸೇರಿ ಚಿಂತಾಮಣಿ ತಾಲೂಕಿನಲ್ಲಿ ಆಡ್ ನಡೀತಾ ಇರತಕ್ಕಂಥ ದೌರ್ಜನ್ಯ ಮತ್ತೆ ಅಮಾಯಕರ ಮೇಲೆ ಕೇಸ್ಗಳನ್ನು ಹಾಕೋದು ಇದನ್ನೆಲ್ಲ ಏನ್ ನಡೀತಾ ಇದೆ ಇದನ್ನೆಲ್ಲ ಸಂದರ್ಭದಲ್ಲಿ ಅವ್ರನ್ನ ನಾವು ಬೆಡ್ ಇಂದ ಮಂಚ ಸಮೇತ ಕರ್ಕೊಂಬರ್ಬೇಕು ಅಲ್ಲಿ ಬಂದ್ರೆ ಇದರಲ್ಲಿ ಪ್ರೆಸ್ ಮೀಟಿಂಗ್ ಮಾಡೋದು ಪ್ರೆಸ್ ಕ್ಲಬ್ ಬಂದ್ರೆ ಅದಕ್ಕೋಸ್ಕರ ಅವ್ರ ಇರ್ತಕ್ಕಂಥ ಪರಿಸ್ಥಿತಿ ಯಾವ ತರ ಇದೆ ಅವ್ರ ಜೊತೆಲಿ ಇವ್ರು ಏನ್ ಸೇರ್ಸ್ಕೊಂಡಿದ್ದಾರೆ ಎ ತ್ರೀ ಮತ್ತೆ ಎ ಸೆವೆನ್ ಎ ಫೋರ್ ಅಂತ ಹೇಳಿ ನಮ್ಮ ವೆಂಕರೆಡ್ಡಿ ಅವ್ರು ಇರ್ಬೋದು ಶ್ರೀನಿವಾಸ ಅವರು ಇರ್ಬೋದು ಅದ್ನ ಶ್ರೀನಿವಾಸ ರೆಡ್ಡಿ ಅವರು ಇರ್ಬೋದು ಅವ್ರನ್ನ ನೀವು ಖುದ್ದಾಗಿ ಮಾಧ್ಯಮದವರು ಇಲ್ಲೇ ಮುಖಾಮುಖಿ ಅವ್ರನ್ನ ನೋಡಲೇ ಅವ್ರ ಮನೆಗೆ ಬಂದು ಅವ್ರ ಪರಿಸ್ಥಿತಿ ಯಾವ ಥರ ಇದೆ ಅವ್ರು ನಮ್ಮ ಜೊತೆಲಿ ಕುತ್ಕೊಂಡಿದ್ರೆ ಅವ್ರು ಯಾವ ರೀತಿ ಇಲ್ಲಿ ಏನು ನಡೀತಾ ಇದೆ ಲೋಕಜ್ಞಾನನೂ ಅವ್ರಿಗಿಲ್ಲ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾದ್ಮೇಲೆ ಒಂದು ಕಮ್ಯುನಿಟಿನ ಮೆಚ್ಚಿಸಿ ಆ ಕಮ್ಯುನಿಟಿನ ಎತ್ತಿ ತಲೆಯಲ್ಲಿಕೊಂಡು ಇವತ್ತು ಬೇರೆ ಬೇರೆ ಕಡೆ ನಡೆದಂತಹ ಉಗ್ರವಾದಿ ಚಟುವಟಿಕೆಗಳು ಮತ್ತೆ ನಮ್ಮ ಹೆಣ್ಣು ಮಕ್ಕಳ ಸಿಂಧೂರುಗಳ ಮೇಲೆ ಕಣ್ಣಿಟ್ಟು ಸುಮಾರು ಇಪ್ಪತ್ತೈದು ಇಪ್ಪತ್ತಾರು ಜನಗಳನ್ನ ಅವ್ರ ಜಾತಿ ಕೇಳಿ ಏನು ಗುಂಡಿಕ್ಕಿ ಕೊಂದ್ರು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇರ್ತಕ್ಕಂಥ ಆಲ್ ಕೈದಾ ಟೀಮ್ ಅಲ್ಲಿ ಇರ್ತಕ್ಕಂಥ ಉಗ್ರಗಾಮಿ ಸಂಘಟನೆಗಳಲ್ಲಿ ಬೆಂಗಳೂರಲ್ಲಿ ಪೋಷಣೆ ಮಾಡ್ತಾ ಕೇಳಿ ಈಗ ಮೇಲ್ನೋಟಕ್ಕೆ ಗೊತ್ತಾಗಿ ನಮ್ಮ ಎನ್ ಐ ಅವರು ಗುಜರಾತ್ ಬಂದು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗಿರ್ತಕ್ಕಂಥವ್ ನಾವು ನೋಡಿದ್ದೀವಿ ಈಗಿರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ಪೊಲೀಸ್ ಇಲಾಖೆಯಲ್ಲಿ ಇರ್ತಕ್ಕಂಥ ಇವರು ಕೇಸ್ ಬುಕ್ ಮಾಡಿರ್ತಕ್ಕಂಥ ನೋಡಿ ಅವರು ಅಷ್ಟ ಇಷ್ಟ ಅವ್ರ ಮೇಲೆ ಗೌರವ ಇತ್ತು ಆದರೆ ಈ ಎಫ್ ಐ ಆರ್ ಮಾಡಿರ್ತಕ್ಕಂಥ ನೋಡಿದರೆ ಅವ್ರ ಮೇಲೆ ಪೊಲೀಸ್ ಇಲಾಖೆಯಲ್ಲಿ ತುಂಬ ಜನ ಒಳ್ಳೇರಿದ್ದಾರೆ ಆದರೆ ಈ ಚಿಂತಾಮಣಿ ತಾಲೂಕ್ ಬಂದು ಇವರು ಒಂದು ಕಮ್ಯುನಿಟಿನ ಅವರು ಹಿಂದೂಗಳಾಗಿ ಎಲ್ಲ ಸಮಾಜವನ್ನು ಒಟ್ಟಿಗೆ ತಗೊಂಡೋಗಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿದ್ರೇನು ಅವರ ಮಂತ್ರಿಗಳನ್ನು ಮೆಚ್ಚೋದಕ್ಕೋಸ್ಕರ ಅವರ ಸಚಿವರನ್ನ ಏನು ಜಮೀರ್ ಅಹ್ಮದ ಅವ್ರನ್ನ ಮೆಚ್ಚೋದಕ್ಕೋಸ್ಕರ ಇವರೇ ಚಾರ್ಜ್ ಶೀಟ್ ಅಲ್ಲಿ ಒಂದು ಇದನ್ನ ಡಿಸೈಡ್ ಮಾಡ್ಬಿಟ್ಟಿದ್ದಾರೆ ಏನಂತ ಚಾರ್ಜ್ ಶೀಟ್ ಅಲ್ಲಿ ಇವ್ರಿಗೆ ಈ ಅಧಿಕಾರ ಕೊಟ್ಟಿದ್ದ ಯಾರು ಇದು ಏನ್ ಹೇಳ್ತಾರೆ ಇದರಲ್ಲಿ ಅಂದ್ರೆ ಯಾರೋ ಆಸಾಮಿಗಳು ಜಾಮಿಯಾ ಮಸೀದಿಗೆ ಸೇರ್ತಕ್ಕಂತ ಜಮೀನು ಅಂತೇಳ್ಬಿಟ್ಟು ಹೇಳಿ ಹೇಳ್ತಾರೆ ಇವರೇ ಡಿಕ್ಲೇರ್ ಮಾಡ್ಬಿಟ್ಟಿದ್ದಾರೆ ಇವರೇ ನ್ಯಾಯಾಧೀಶರ ಇವರು ಡಿಕ್ಲೇರ್ ಮಾಡೋದಕ್ಕೆ ಸುಮಾರು ನೂರು ವರ್ಷಗಳಿಂದ ರೈತರು ಅವ್ರ ತಾತ ಮುತ್ತಾತ ಕಾಲ್ನಿಂದ ಪರ್ಚೇಸ್ ಮಾಡ್ಕೊಂಡಿರ್ತಕ್ಕಂಥ ಜಮೀನು ಅವರು ಉಳುಮೆ ಮಾಡ್ಕೊಂಡಿರ್ತಕ್ಕಂಥ ಜಮೀನು ಈ ಭ್ರಷ್ಟ ಜಮೀರ್ ಅಹಮದ್ ಖಾನ್ ಅವ್ರು ಬಂದಿದ್ದಾದ್ಮೇಲೆ ಬರೀ ಆ ಮುಸ್ಲಿಮ್ಸ್ ಕಮ್ಯುನಿಟಿಯಿಂದಾನೇ ನಾವು ಓಟಲ್ ನಾವು ಗೆದ್ದಿದ್ದೀರಿ ಅಂತ ಹೇಳಿ ಕೇಳಿ ಏನು ಭ್ರಮೆ ಅವ್ರು ಏನು ಏನ್ ಇದ್ದಾರೆ ಇವತ್ತು ಯಾರ್ಯಾರು ಇವತ್ತು ಡಿ ಜಿ ಎಲ್ ಇರ್ಬೋದು ಕೆ ಜಿ ಎಲ್ ಇರ್ಬೋದು ಹುಬ್ಳಿಯಲ್ಲಿ ಇರ್ಬೋದು ಮೈಸೂರಲ್ಲಿ ಇರ್ಬೋದು ಪೊಲೀಸರ ಮೇಲೆ ಅಲ್ಲೇ ಮಾಡೋದು ಬೆಂಕಿ ಇಕ್ಕೋದು ಅವ್ರು ರಾತ್ರಿ ಹೋಗಿ ಅಲ್ಲೆ ಮಾಡದಂತ ಸಂದರ್ಭದಲ್ಲಿ ಅವ್ರ ಮನೆಯಲ್ಲಿರ್ತಕ್ಕಂಥ ಆ ಹೆಣ್ಮಕ್ಳು ಹೋಗಿ ನಮ್ಮ ಯಜಮಾನ ಒಂದ್ ಗಂಟೆಯಲ್ಲಿ ಸೊಪ್ಪು ತಗೊಂಡ್ ಮಾಡಕ್ ಹೋಗಿದ್ರು ಅಂತ ಹೇಳಿದ್ರು ನಂಬ್ತಾ ಇರ್ತಕ್ಕಂಥದು ಡಿ ಕೆ ಶಿವಕುಮಾರ್ ಅವರು ಮತ್ತೆ ಸಿದ್ದರಾಮಯ್ಯವರು ನಮ್ ಬ್ರದರ್ಸ್ ಅಂತ ಹೇಳ್ತಾ ಇರ್ತಕ್ಕಂಥದ್ದು ಅಮಾಯಕರು ಅಂತ ಹೇಳ್ತಾರೆ ಏನು ಗೊತ್ತಿಲ್ಲ ಲೋಕದ ಅರಿವಿಲ್ಲ ಅಂತ ಹೇಳ್ತಾರೆ ನೀವು ಮಾಧ್ಯಮದವ್ರು ನೋಡಬೇಕು ಅವ್ರ ಲೋಕದ ಅರಿವಿದೆಯಾ ಇವರಿಗೆ ಇವರು ಮೇಲೆ ಆದ್ರೂ ಗಲಾಟೆ ಮಾಡಕ್ ಹೋಗಂತ ಶಕ್ತಿ ಇದೆಯಾ ಹೋಗ್ಲಿ ಅವ್ರು ಒಂದ್ ವರ್ಷ ಆರು ತಿಂಗಳಿಂದ ಅವ್ರ ಬೆಡ್ ಅಲ್ಲಿ ಇದ್ರೆ ಕೊಡೋ ನಾನು ಅವರು ಬಂದು ಜಮೀನಲ್ಲಿ ಆಯ್ತು ನಮ್ಮ ಹತ್ರ ವಿಡಿಯೋ ಇತ್ತು ಆ ವಿಡಿಯೋ ನೋಡ್ಬಿಟ್ಟು ಯಾರ್ಯಾರು ಬಂದಿದ್ರು ಅನ್ನೋ ಲೆಕ್ಕಾಚಾರದಲ್ಲಿ ನೋಡ್ಬಿಟ್ಟು ನಾವು ಎಫ್ ಐ ಆರ್ ಮಾಡಿದಿರಿ ಅಂತ ಅವ್ನು ಯಾರು ಇವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟ ಆ ಕಂಪ್ಲೇಂಟ್ ಕೊಟ್ಟು ಒಬ್ಬರೇ ಒಬ್ರು ಹೆಸರು ಅದರಲ್ಲಿ ಇಂತಿಂತವರು ಅಂತ ಯಾರ ಆಸಾಮಿಗಳು ಅಂತ ಹೇಳ್ಬಿಟ್ಟು ನೋಡ್ಸಿದ್ದೇನೆ ಅಂದ್ರೆ ನಾವೆಲ್ಲರೂ ಹೋಗಿದ್ರಲ್ಲಿ ನೀವು ನಮ್ಮೆಲ್ಲರ ಮೇಲೆ ಕೇಸ್ ಬರಬೇಕಾಗಿತ್ತು ಅವತ್ತು ಒಗ್ಬಾಡೋದು ಈ ಕಾನೂನು ತಂದ ಸಂದರ್ಭದಲ್ಲಿ ಯಾರ್ಯಾರು ಈ ಜಮೀನುಗಳನ್ನು ಆ ಕಮ್ಯುನಿಟಿ ಸೈಡ್ ಅವ್ರು ಯಾರಾದ್ರು ಅವ್ರು ಅದಿಂದಲ್ಲಿದ್ದು ಐದು ವರ್ಷಕ್ಕಿಂದ ಅವ್ರು ಏನಾದ್ರು ಅದನ್ನ ಪರ್ಚೇಸ್ ಮಾಡ್ಕೊಂಡು ಅವ್ರ ತಂದೆದ ಅವ್ರ ತಾತಿಂದ ಅವ್ರ ಮುತ್ತಾತಿಂದ ಜಮೀನ್ ಆಗಿದ್ರೆ ಆ ಜಮೀನನ್ನ ಗೆ ಏನಾದ್ರು ದಾನ ಕೊಟ್ಟಿದ್ರೆ ಮಾತ್ರ ಅದು ನಿಮ್ಮದು ಅದು ಬಿಟ್ಟು ಈ ದೇಶ ನೀವು ಎಂಟು ವರ್ಷ ಆಳಿದ್ರಿ ಬ್ರಿಟಿಷರು ಇನ್ನೂರು ವರ್ಷ ಆಳಿದ್ರು ಇಬ್ರು ಎಲ್ಲ ಬಿಟ್ಬಿಟ್ಟು ಹೋಗ್ಬಿಟ್ರಿ ಇವಾಗ ಇರೋದೆಲ್ಲ ನಮ್ದೇ ಅಲ್ವಾ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಜಾಮಿಯಾ ಮಸೀದಿ ಅಂತ ನೀವು ಡಿಕ್ಲೇರ್ ಮಾಡ್ತೀರಂದ್ರೆ ಅಂದ್ರೆ ನೀವು ಹಿಂದೂಗಳಾಗಿರಕ್ಕೆ ಸಾಧ್ಯನೇ ಇಲ್ಲ ಅದಕ್ಕೋಸ್ಕರ ನಾವ್ ಹೇಳೋದೇನಂದ್ರೆ ಇಲ್ಲಿ ಮೀಟಿ ಪತ್ರಿಕಾಗೋಷ್ಠಿ ಕರೆದಿದ್ದೇನಂದ್ರೆ ಈ ಚಿಂತಾಮಣಿ ತಾಲೂಕಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಅಲ್ಲಿ ಮಾನ್ಯ ಗೃಹ ಸಚಿವರು ಇಂಥ ಭ್ರಷ್ಟ ಅಧಿಕಾರಿಗಳನ್ನ ನೇಮಕ ಮಾಡಿ ಇವತ್ತು ಆ ಕಮಿಷನರ್ ಬಗ್ಗೆನೂ ಹೇಳ್ತಾ ಇದ್ರ ಅವ್ರದ ಬಳಸಂತ ಪದಗಳು ಏನೇನು ಬಳಸ್ತಾ ಇದಾರೆ ಇಲ್ಲಿ ಎಸ್ಸಿಗಳಿಗೆ ಯಾವ ರೀತಿ ತೊಂದರೆ ಕೊಡ್ತಾ ಇದ್ದಾರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಯನ್ನ ಇಲ್ಲಿ ಅನಾವರಣ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರ ವಿರುದ್ಧವಾಗಿ ಹೋರಾಟ ಮಾಡಿದರೆ ಕೂಡ ರಾತ್ರೋ ರಾತ್ರಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ತಕ್ಕಂಥ ಪ್ರತಿಮೆಯನ್ನು ನೀವು ನಾಪತ್ತೆ ಮಾಡ್ತೀರಿ ಅನ್ನೋದಾದರೆ ನಿಮಗೆ ಈ ದೇಶದ ಸಂವಿಧಾನದ ಬಗ್ಗೆ ಈ ದೇಶದ ಕಾನೂನು ಬಗ್ಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ನಿಮಗೆ ಸ್ವಲ್ಪ ಗೌರವ ಇಲ್ಲ ಚುನಾವಣೆಯಲ್ಲಿ ಮಾತ್ರ ನಿಮ್ಗೆ ಓಟ್ಗಳು ಬೇಕಷ್ಟೇ ಅದು ಬಿಟ್ಟು ಈಗ ದಿನಾ ದಿನ ನಡ್ಕಂತ ಚುನಾವಣೆಯಲ್ಲಿ ಸೋಲು ಅದು ಸರ್ವೇ ಸಾಮಾನ್ಯ ಅಧಿಕಾರ ಅನ್ನೋ ಶಾಶ್ವತ ಇಲ್ಲ ಇವತ್ತು ನೀವು ಎಮ್ ಎಲ್ ಎ ಆಗಿದ್ರಿ ನಾಳೆ ಕೃಷ್ಣಾರೆಡ್ಡಿ ಆಗ್ಬೋದು ನಾಳೆ ಆಗ್ಬೋದು ನಾಳೆ ಇನ್ನೊಬ್ರು ಆಗ್ಬೋದು ಆದ್ರೆ ಅಧಿಕಾರ ಇರತಕ್ಕಂಥ ಸಂದರ್ಭದಲ್ಲಿ ಏನು ಕೆಲಸ ಮಾಡಿದ್ರಿ ಅಂತ ಹೇಳಿ ಕೌಂಟಿಂಗ್ ಅಲ್ಲಿ ಇರುತ್ತೆ ನೀವು ಆ ಕಮ್ಯುನಿಟಿ ಮೆಚ್ಚೋದಕ್ಕೋಸ್ಕರ ಇವರೆಲ್ಲ ರೈತರಿದ್ರೆ ಕೊಡೋಣ ಅದರಲ್ಲಿ ಒಬ್ಬರನ್ನ ಮಾತ್ರ ನಾನು ನೋಡಿದ್ದೀನಿ ಇವ್ರೊಬ್ಬರು ಅಲ್ಲಿ ನಾಗೇಶ್ ಅವ್ರ ಜೊತೆ ನಾನು ಬಂದಿದ್ದೀನಿ ಇನ್ನ ಅವ್ರನ್ನ ನಾವು ನೋಡೇ ಇಲ್ಲ ಅವರಂತೂ ಒಂದು ವರ್ಷ ಆರು ತಿಂಗಳಿಂದ ಬೆಡ್ ರಿಟರ್ನ್ ನೋಡ್ರಿ ಅವರು ಬುದ್ಧಿಮಾಂದ್ಯರು ಅವರು ಬೆಡ್ ರಿಟರ್ನ್ ಅಂತ ಹೇಳಿ ಸರ್ಟಿಫಿಕೇಟ್ ಹೇಳಿ ಅವ್ರ ಆಪರೇಷನ್ ಆಗಿದೆ ಅಂತ ಹೇಳಿ ಇದು ಇನ್ನೊಂದು ಅವರು ಅಂಗವಿಕಲರು ಮತ್ತೆ ಬುದ್ಧಿಮಾಂದಿರು ಅಂತ ಹೇಳಿ ಸರ್ಟಿಫಿಕೇಟ್ ಕೊಟ್ಟಿರ್ತಕ್ಕಂಥವು ಇದೆ ಇಷ್ಟೆಲ್ಲಾ ಸರ್ಟಿಫಿಕೇಟ್ಗಳು ಕೊಟ್ಟಿರ್ತಕ್ಕಂಥದ್ದು ಇದ್ರೇನು ನಿಮ್ ಮುಂದೆ ಅವ್ರ ಕಣ್ಣು ಮುಂದೆ ಇದ್ರೆ ಕೂಡ ಅವರು ಬಂದು ತೊಂಬತ್ತೇಳು ವರ್ಷ ಎಂಬತ್ತೈದು ವರ್ಷ ಎಂಬತ್ತೇಳು ವರ್ಷ ಇರ್ತಕ್ಕಂಥವ್ರು ಅಲ್ಲಿ ಬಂದು ಅವ್ನ ಯಾರ ಆಸಾಮಿ ಬಿ ಕೊಟ್ಟಿದ್ದಲ್ಲ ಕಂಪ್ಲೇಂಟು ಅವ್ರ ಮನೆ ಏನಾರು ಅಲ್ಲೇ ಮಾಡಿದ್ರ ಇಲ್ಲ ನಾವು ಜಮೀನ್ ಜಮೀನ್ಗೆ ಏನಾದ್ರು ಹೋದ್ರ ಅವ್ರ ಅಪ್ಪನ ದೇವ್ನ ಅವ್ರ ತಾತನ ಏನಾರ ಅಲ್ಲಿ ಮಣ್ಣು ಮಾಡವ್ರ ಇಲ್ಲ ಮುರಳೀಧಾರವ್ರ ಮನೆಯವ್ರನ್ನ ಯಾರಾದ್ರಲ್ಲಿ ಇದು ಮಾಡವ್ರ ಇಲ್ಲ ಸಚಿವರ ಮನೆಗಳನ್ನ ಮಣ್ಣು ಮಣ್ಣ್ಮಾಡ ಮಣ್ಣು ಮಾಡಿರೋದೆಲ್ಲ ಈ ರೈತರ ನಾಗ ನಾಗೇಶ್ವರ ಮನೆಯವ್ರನ್ನ ನಮ್ಮ ರೆಡ್ಡಿ ಅವರ ಮನೆಯವ್ರನ್ನ ಅವರ ಮನೆಯವ್ರನ್ನ ಶ್ರೀನಿವಾಸ ರೆಡ್ಡಿ ಅವರ ಮನೆಯವ್ರನ್ನ ಅಲ್ಲಿ ಮಣ್ಣು ಮಾಡಿರ್ತಕ್ಕಂಥದ್ದು ಹಂಗಿರ್ಬೇಕಾದ್ರೆ ಆ ಮಣ್ಣು ಮಾಡಿ ಎಷ್ಟು ವರ್ಷ ಆಗಿದೆ ನಿಮ್ಗೆ ಕಣ್ಣು ಕಾಣಿಸಲ್ವಾ ಮೊನ್ನೆ ಮುಖ್ಯಮಂತ್ರಿಗಳು ಹೇಳಿದರು ಯಾರ್ಯಾರು ವಕ್ಬೋರ್ಡಲ್ಲಿ ನಾವು ಕೇಸ್ಗಳು ಹಾಕಿದ್ರು ಯಾವುದೇ ಜಮೀನುಗಳನ್ನ ನಾವು ಆರ್ ಟಿ ಸಿ ಅಲ್ಲಿ ಸೇರಿಸಲ್ಲ ಸೇರಿಸಿರತಕ್ಕ ಆರ್ ಟಿ ಸಿಗಳನ್ನೆಲ್ಲ ನಾವು ಮತ್ತೆ ವಾಪಸ್ ತಗೊತೀರಿ ಅಂತ ಹೇಳಿದಾದ್ಮೇಲೆ ಇದುವರೆಗೂ ಅವರ ಮೇಲೆ ಎಫ್ ಐ ನಾವು ವಾಪಸ್ ತಗೊಳ್ತೀರಿ ಅಂತ ಹೇಳಿದ್ರಲ್ಲ ಕೇಂದ್ರದಿಂದ ಬಿಲ್ಲು ಪಾಸ್ ಆಯ್ತಲ್ಲ ವಕ್ಬೋರ್ಡಲ್ಲಿ ಯಾವ್ದ್ಯಾವುದು ನಿಮ್ಮ ಕಮ್ಯುನಿಟಿ ಹಾಲ್ ದಾನ ಬಂದಿಲ್ವೋ ಆ ಜಮೀನುಗಳು ನಿಮ್ದಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಇದಾದ್ರೆ ಇವತ್ತು ದೇವಸ್ಥಾನದ ಜಮೀನುಗಳು ನಮ್ದು ಅಂತ ಹೇಳ್ತೀರಿ ಇದು ನಮ್ಮ ಜಮೀನುಗಳನ್ನ ಯಾರ್ಯಾರು ಮಾರ್ಕಂಡು ಇವತ್ತೆಲ್ಲ ಮಜಾ ಮಾಡ್ತಾ ಇದ್ದಾರೆ ಸುಮಾರು ತೊಂಬತ್ತೊಂಬತ್ತು ವರ್ಷಕ್ಕೆ ಲೀಸ್ ಕೊಟ್ಟಿರ್ತಕ್ಕಂಥದ್ದು ಜಾಫರ್ ಶರೀಫ ರೆಹಮಾನ್ ಖಾನ್ ಇಂದ ಹಿಡಿದು ಸುಮಾರು ಜನ ನೂರಾರು ಎಕರೆ ಸಾವಿರಾರು ಎಕರೆಗಳನ್ನು ಗುಳುಮ್ ಮಾಡಿರ್ತಕ್ಕಂಥದ್ದು ಇದರಲ್ಲಿ ಖರ್ಗೆವರ ಸೇರ್ಕೊಂಡಿದ್ದಾರೆ ಅವರು ಗುಳುಮ್ ಮಾಡಿದ್ದಾರೆ ಇದನ್ನೆಲ್ಲ ನಿಮಗೆ ಗೊತ್ತಿದ್ದನು ರೈತರು ಉಳುಮೆ ಇರ್ತಕ್ಕಂಥ ಜಮೀನುಗಳನ್ನ ನೀವು ಬಂದು ಪೊಲೀಸು ನಿಮ್ಮ ಸರ್ಕಾರ ಇದೆ ಅಂತ ಹೇಳಿ ಬಳಸ್ಕೊಂಡು ಅದನ್ನ ದೌರ್ಜನ್ಯವಾಗಿ ಹಾಕಿರ್ತಕ್ಕಂಥ ಬೆಳೆನೂ ನೀವು ನಾಶ ಮಾಡಿ ನೀವು ನಿಮ್ಮ ಸೂಪರ್ ತಗೊಂಡೋದಲ್ಲದೆ ಅವ್ರ ಮೇಲೆ ಸುಳ್ಳು ಕೇಸ್ ಹಾಕಿ ಕೋರ್ಟ್ ಹೋದಂತ ಸಂದರ್ಭದಲ್ಲಿ ನ್ಯಾಯಾಧೀಶ ರೈ ತೊಂಬತ್ತೆರಡು ವರ್ಷ ಎಂಬತ್ತೇಳು ವರ್ಷ ಇವರೆಲ್ಲ ಇವರೆಲ್ಲ ಏನ್ರಿ ಮಾಡ್ತಾ ಇದ್ರಿ ಇವ್ರ ಮೇಲೆ ನೀವು ಹೆಂಗ್ರಿ ಕೇಸ್ ಮಾಡಿದ್ರಿ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳಿದಾಗ ಇವರು ಸುಳ್ಳು ಕೇಸ್ ಏನು ದಾಖಲೆ ಮಾಡ್ತಾ ಇದಾರೆ ನಾನು ಈ ನಿಮ್ಮ ಮಾಧ್ಯಮದವ್ರ ಮುಖಾಂತರ ನಾನು ನಿಮ್ಗೆ ಹೇಳೋದಿಷ್ಟೇ ಸಚಿವರಿಗೆ ಹೇಳೋದಿಷ್ಟೇ ಈ ಅಧಿಕಾರಿಗಳಿಗೆ ಹೇಳೋದಿಷ್ಟೇ ನಿಮಗೇನಾದ್ರು ಸ್ವಲ್ಪ ಏನಾದ್ರು ಮಾನ ಮರ್ಯಾದೆ ಇದ್ದರೆ ಕೂಡಲೇ ಆ ರೈತರ ಜಮೀನುಗಳೇನಿದೆ ಜಮೀನುಗಳನ್ನ ಅವ್ರು ವಾಪಸ್ ಕೊಟ್ಟು ಅವ್ರ ಬುದ್ಧಿಮಾಂಧರು ಯಾರು ಇದ್ದಾರೆ ಬೆಡ್ ರಿಟರ್ನ್ ಆಗಿರ್ತಕ್ಕಂಥವ್ರು ಯಾರು ಇದ್ದಾರೆ ಆ ಕೇಸನ್ನು ಕೂಡಲೇ ರದ್ದು ಮಾಡಿ ಕ್ಷಮೆ ಕ್ಷಮೆಯಾಚನೆ ಮಾಡಬೇಕು ಪಬ್ಲಿಕ್ಕಲ್ಲಿ ನೀವು ನೀವು ದ್ವೇಷದ ರಾಜಕಾರಣ ನೀವು ಮಾಡ್ತಾ ಇದ್ದೀರಿ ನೀವು ಮಾಡ್ತಾ ಇರ್ತಕ್ಕಂಥವ್ರು ನೋಡಿದರೆ ಮುಂದಿನ ದಿನಗಳಲ್ಲಿ ನಿಮಗೆ ಒಳ್ಳೆ ಭವಿಷ್ಯ ಇಲ್ಲ ಚುನಾವಣೆಯಲ್ಲಿ ಜನ ಏನ್ ಮಾಡ್ಬೇಕು ಏನು ಎತ್ತ ಅನ್ನ ಲೆಕ್ಕಾಚಾರದಲ್ಲಿ ಯೋಚನೆ ಮಾಡ್ತಾ ಇವತ್ತು ಈ ದೇಶದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರನ್ನು ನೀವು ಎದುರಾಕ್ಕೊಂಡು ಈ ದೇಶ ವಿರೋಧಿಗಳು ಯಾರು ಇದ್ದಾರೆ ಅವ್ರ ಫೇವರ್ ಆಗಿ ನಿಂತ್ಕೊಂಡು ನೀವು ಉಗ್ರಗಾಮಿಗಳಿಗೆ ಸಪೋರ್ಟ್ ಮಾಡ್ತಾ ಇರ್ತಕ್ಕಂಥ ರೀತಿಯಲ್ಲಿ ನೀವು ಮಾಡ್ತಾ ಇದ್ರಿ ಇದು ನಿಜಕ್ಕೂ ಸರಿ ಇಲ್ಲ ಯಾಕಂದ್ರೆ ಜನ ನೋಡ್ತಾನೆ ಇರ್ತಾರೆ ಯಾಕಂದ್ರೆ ಒಂದ್ಸಲಿ ಎರಡು ಸಲ ನಿಮ್ಮನ್ನು ಸೋಲ್ಸಿನ ಮನಕ್ ಕಳಿಸಿದ್ದಾರೆ ಏನೋ ತಿದ್ಕೊಂಡಿದ್ದಾರೆ ಸರಿ ಹೋಗಿದ್ದಾರೆ ಅನ್ನೋ ಲೆಕ್ಕಾಚಾರದಲ್ಲಿ ನೋಡಿದಾಗ ನೀವು ಮತ್ತೆ ಈ ಲೆಕ್ಕಾಚಾರದಲ್ಲಿ ಮಾಡ್ಕೊಂಡು ದೌರ್ಜನ್ಯ ಮಾಡ್ಕೊಂಡು ಅಧಿಕಾರಿಗಳನ್ನ ಬಳಸ್ಕೊಂಡು ಎಲ್ಲಾರನ್ನ ಎದುರಿಸ್ಕೊಂಡು ಕೇಸ್ಗಳು ಹಾಕ್ಸ್ಕೊಂಡು ವಾಸಗಳ ಹಾಕ್ಸ್ಕೊಂಡು ಹೋಗ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ನಮ್ದು ಸರ್ಕಾರ ಬರುತ್ತೆ ಇವತ್ತು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ದಿನಕ್ಕೊಂದು ಭ್ರಷ್ಟಾಚಾರ ಮಾಡ್ತಾ ಇದ್ರೆ ದಿನಕ್ಕೊಂದು ಅವಾಂತರಗಳಲ್ಲಿ ಸಿಕ್ಕಾಕೊಂಡಿದೆ ಪ್ರತಿಯೊಂದು ರೇಟುನು ರೈಸ್ ಮಾಡ್ತಾ ಇದೆ ಪ್ರತಿಯೊಂದು ಬೆಲೆನೂ ಅದು ನೀರ್ ಬೆಲೆ ಇರ್ಬೋದು ಹಾಲ್ ಬೆಲೆ ಇರ್ಬೋದು ಹಾಲಿಂದ ಹಿಡಿದು ಆಲ್ಕಾಲ್ವರ್ಗು ಎಲ್ಲ ರೇಟ್ಗಳೂ ರೇಟ್ ರೈಸ್ ಮಾಡಿ ಇವತ್ತು ಅವ್ರ ಸಚಿವರುಗಳು ಎಲ್ಲರೂ ಒಬ್ಬೊಬ್ರು ಒಂದೊಂದು ಭ್ರಷ್ಟಾಚಾರದಲ್ಲಿ ಸಿಕ್ಕಾಕೊಂಡು ಆ ಕಾರ್ಮಿಕ ಸಚಿವರು ಸಂತೋಷ ಆಡಿದ್ದಾರೆ ಅವ್ರ ಮೆಟ್ಲು ಇದ್ದೆ ನನಗೆ ಯಾಕಂದ್ರೆ ಆತ್ಮ ಆರ್ನೂರು ರೂಪಾಯಿ ಬೆಲೆಗಳಂತ ಕಾರ್ಮಿಕ ಕಿಟ್ಟನ್ನ ಎರಡು ಸಾವಿರದ ಆರ್ನೂರು ರೂಪಾಯಿ ಅಂತ ಹೇಳಿ ಮಾಡಿ ಒಂದು ಕಿಟ್ಟಲ್ಲಿ ಎರಡು ಸಾವಿರ ರೂಪಾಯಿ ಹೊಡೆದಿದ್ದಾರೆ ಅದೇ ರೀತಿಯಲ್ಲಿ ವಾಲ್ಮೀಕಿ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಇರ್ತಕ್ಕಂಥ ಹಣವನ್ನ ನುಂಗಿ ನೀರು ಕುಡಿದು ಎಲೆಕ್ಷನ್ ಬಳಸ್ಕೊಂಡು ಸಿದ್ದರಾಮಯ್ಯ ಬರೀ ಎಂಬತ್ತೊಂಬತ್ತು ಕೋಟಿ ಅಂತಾರೆ ಒಂದು ರೂಪಾಯಿ ಅಂದ್ರೆ ಕಳ್ಳಲೇ ತಾನೆ ನೀನು ಕಳ್ಳಾರ ಅಧಿಕಾರದಲ್ಲಿ ಇರೋದು ಒಂದು ದಿನ ಒಂದೇ ಒಂದು ದಿನ ನಿಮ್ಮ ಡಿಪಾರ್ಟ್ಮೆಂಟಲ್ಲಿ ಇರ್ತಕ್ಕಂಥ ಮುರಳೀಧರವ್ರಿಗೆ ಮತ್ತೆ ನಾವು ಶಿವರಾಜ್ ಹೇಳೋದಿಷ್ಟೇ ನಿಮಗೇನಾದ್ರು ತಾಕತ್ತಿದ್ರೆ ನೋಡ್ರಿ ಅಂತ ಅವ್ರು ಎಫ್ ಐ ಆರ್ ಮಾಡ್ರಿ ಅವ್ರ ಮೇಲೆ ಆವಾಗ ನಿಮ್ಮನ್ನು ಒಳ್ಳೆ ಅಧಿಕಾರಿಗಳಂತ ಹೇಳಿ ಕೇಳ್ತಾರೆ ಇಲ್ಲೆಷ್ಟೋ ಜನ ಗಾಂಜಾ ಇನ್ನೊಂದು ಮತ್ತೊಂದು ಅದು ಇದು ಮಾಡ್ತಾ ಇರ್ತಕ್ಕಂಥವ್ರು ನಿಮ್ಮ ಮುಂದೆ ಇದ್ದಾರೆ ನೀವು ಇಸ್ಕೊಂಡು ಬಿಟ್ಕೊಂಡು ಇವತ್ತು ನಮ್ಮಲ್ಲಿ ನಾಡಿನಲ್ಲಿ ಇರ್ತಕ್ಕಂಥವ್ರು ನಮ್ಮ ಚಿಂತೆಮಾಣಿಯಲ್ಲಿ ಇರ್ತಕ್ಕಂಥವ್ರು ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಯುವಕರನ್ನ ಇವತ್ತು ನಿಶಕ್ತರಾಗಿ ಮಾಡ್ತಾ ಇರ್ತಕ್ಕಂಥ ಬದಲೇ ಸಪೋರ್ಟ್ ಮಾಡ್ತಾ ಇರ್ತಕ್ಕಂಥದು ಈ ಥರ ಪೊಲೀಸ್ ಅಧಿಕಾರಿಗಳೇ ಅದಕ್ಕೋಸ್ಕರ ನಿಮಗೆ ಅಮಾಯಕರ ಮೇಲೆ ಕೇಸ್ ಮಾಡೋದಕ್ಕೆ ನೀವು ಯಾವ ಥರ ಮಂತ್ರಿ ಹತ್ರ ತರಳೋದಕ್ಕೆ ನೀವು ಮಾಡಿದ್ರೋ ಇವತ್ತು ಯಾರ್ಯಾರು ಗುರುಗಾಮ ಚಟುವಟಿಕೆಗಳಲ್ಲಿ ಪಾಲ್ಗೊಂಡಿದ್ದಾರೆ ಎಲೆಯಲ್ಲಿ ಎಣ್ಣೆ ಅವರು ಬಂದು ಚಿಂತಾಮಣಿ ಇರ್ಬೋದು ಚಿಕ್ಕಬಳ್ಳಾಪುರ ಇರ್ಬೋದು ಕೋಲಾರ ಇರ್ಬೋದು ಬೇರೆ ಬೇರೆ ಬಾಗದಲ್ಲಿ ಬಂದು ರಾತ್ರಿ ರಾತ್ರಿ ಅರೆಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಯಾಕಂದ್ರೆ ಈ ದೇಶದಲ್ಲಿದ್ದು ಈ ದೇಶದ ನೆಲ ಜಲ ಪ್ರತಿಯೊಂದು ಸವಲತ್ತುಗಳನ್ನು ಪಡ್ಕೊಂಡು ಪಾಕಿಸ್ತಾನ ಫೇವರ್ ಆಗಿ ಪಾಕಿಸ್ತಾನಿ ಏಜೆಂಟ್ಗಳಾಗಿ ವರ್ತನೆ ಮಾಡ್ತಾ ಇರ್ತಕ್ಕಂಥವ್ರು ನಮ್ಮ ಯುವಕರನ್ನ ರಿಷತ್ತ ಮಾಡೋದಕ್ಕೆ ಗಾಂಜಾ ಇನ್ನೊಂದು ಮತ್ತೊಂದು ಇದು ಮಾಡಿಕೊಂಡು ಇವತ್ತು ಇದರಲ್ಲಿರ್ತಕ್ಕಂಥ ಏನು ಸಚಿವರು ಇದ್ದಾರೆ ಸಚಿವರು ಆಪ್ತರೇ ಈ ಗಾಂಜಾ ಕೇಸಲ್ಲಿ ಈ ಡ್ರಗ್ಸ್ ಕೇಸಲ್ಲಿ ಸಿಕ್ಕಾಕೊಂಡು ಡ್ರಗ್ಸ್ ಉತ್ಪಾದನೆ ಮಾಡೋಂಥ ಕಂಪ್ನಿನೇ ನಮ್ಮಲ್ಲಿ ಒಂದು ಸಿಕ್ಕಿ ಸುಮಾರು ಮುನ್ನೂರು ಕೋಟಿಗೂ ಹೆಚ್ಚಿಗೆ ಬೆಲೆ ಮಾಡ್ಸು ಈ ಫ್ಯಾಕ್ಟ್ರಿನ ಗುಜರಾತಿಂದ ಬಂದು ಬ್ಯಾನ್ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಕಂಪ್ಲೀಟ್ ಆಗಿ ಇಲ್ಲಿ ಕಾನೂನು ಸುವ್ಯವಸ್ಥೆ ಅನ್ನೋದು ಅದ್ಗೆಟ್ಟಿದೆ ನಮ್ಮ